Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗ ನನಗೆ ಸಡನ್ನಾಗಿ ಒಂದು ಶೂಟ್ ಬಂತು, ಹೋಗಿ ಹಂಗೇ ವೀಡಿಯೋ ಮಾಡ್ಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ನಾನು ಇವಾಗ ಸ್ನಾನ ಮಾಡಿದೆ. ಆ್ಯಂಡ್ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಅಪ್ಪು ಅವಾಗ ಒಂದಷ್ಟು ಮಾತಾಡಿದ್ದಾನೆ, ಅದನ್ನು ವೀಡಿಯೋ ಮಾಡ್ಕೋತೀನಿ. ಸಂಡೇ ನಾವೇ ಕ್ಲೀನಿಂಗ್ ಮಾಡಬೇಕು, ಸ್ಯಾಟರ್ಡೆ ಸಂಡೇ ಕೆಲಸದವ್ರು ಬರಲ್ಲ, ಸೊ ಅದರಿಂದ ನಾವೇ ಮಾಡಬೇಕು. ಆ್ಯಂಡ್ ನಿನ್ನೆ ಒಂದು ಗಿಫ್ಟ್ನ ತೋರಿಸಿದೆ, ಯಾವ ಪೇಜು ಏನು ಅಂತ ಹೇಳಿರಲಿಲ್ಲ. ಸೊ ಅವರು ಏನಂತ ಚೇಂಜ್ ಮಾಡಿರೋದು ಅಂದರೆ, ಫಸ್ಟು ಕ್ಲಾಸೆಟ್ ಬೈ ಚೆರಿ ಅಂತ ಇತ್ತು, ಇವಾಗ ಚಾರಿತ್ರ್ಯ ಫ್ಯಾಷನ್ ಆ್ಯಂಡ್ ಗಿಫ್ಟ್ಸ್ ಅಂತ ಓಪನ್ ಮಾಡಿದ್ದಾರೆ. ಸೊ ಅವರ ಅಕೌಂಟು, ಇನ್ಸ್ಟಾಗ್ರಾಮ್ ಅಕೌಂಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ, ಅಂದರೆ ಲಿಂಕ್ನ ಹಾಕಿರ್ತೀನಿ, ಮತ್ತು ಅವ್ರ ನಂಬರ್ ಕೂಡ ಹಾಕಿರ್ತೀನಿ ಡಿಸ್ಪ್ಲೇನಲ್ಲಿ. ಸೊ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಸೊ ಅವ್ರ ಪೇಜ್ನ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. ಜಸ್ಟ್ ಅವ್ರ ಪೇಜಲ್ಲಿ ಗಿಫ್ಟ್ ಮಾತ್ರ ಅಲ್ಲ, ಸ್ಯಾರೀಸ್ ಆಗಿರ್ಬೋದು, ಕುರ್ತೀಸ್ಗಳು ಪ್ರತಿಯೊಂದು ಎಲ್ಲ ಸಿಗುತ್ತೆ. ಆ್ಯಂಡ್ ನಾನು ಒಂದು ಸ್ಯಾರಿ ವೇರ್ ಮಾಡಿದ್ದೆ ಇದು ಗೈಸ್. ತುಂಬ ಜನ ಇದನ್ನು ಬೈ ಮಾಡಿದ್ದೀರಾ, ಅದು ಗೊತ್ತಾಯಿತು ನನಗೆ. Thank you so much. And ಈ ಸ್ಯಾರಿ ನನಗೆ ಬಂದಿದ್ದು ನನ್ನ ಯೂಟ್ಯೂಬಲ್ಲಿ ವ್ಲಾಗ್ ನೋಡೋರೇ ನನ್ನ ಹತ್ರನೇ ಶಿಪ್ ಮಾಡಿಸ್ಕೊಂಡ್ರು. ಅದಾದಮೇಲೆ ಮತ್ತೆ ನಂಗೆ ಇನ್ನೂ ಒಂದು ಸೀರೆನ ಅವರು ಕಳಿಸ್ಕೊಟ್ಟಿದ್ರು. ಸೊ ಅಷ್ಟು ಚೆನ್ನಾಗಿತ್ತು ಅದು ಸೀರೆ. ಆ್ಯಂಡ್ ಗಿಫ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ನಮಗೂ ತುಂಬ ಇಷ್ಟ ಆಯಿತು. ಇವಾಗ ಅದನ್ನು ಆನ್ ಮಾಡಿ ತೋರಿಸ್ತೀನಿ. ಸೊ ನಿಮ್ಗೆ ಏನಾದರೂ ಬೈ ಮಾಡಬೇಕು ಅಂದರೆ ಮೇಲ್ಗಡೆ ನಂಬರ್ ಡಿಸ್ಪ್ಲೇ ಆಗ್ತಿದೆಯಲ್ಲ, ಆ ನಂಬರ್ಗೆ ಹೋಗಿ ಮೆಸೇಜ್ ಮಾಡಿದ್ರೆ ಸೊ ವಿದಿನ್ ಒನ್ ವೀಕಲ್ಲೆಲ್ಲ ನಿಮಗೆ ಗಿಫ್ಟ್ಗಳು ರಿಸೀವ್ ಮಾಡ್ಕೋತೀರಾ. ಬೇರೆ ಕಡೆ ಆದರೆ, ಮೈಸೂರಾದರೆ ಒಂದು 3 ಡೇಸ್ಗೆಲ್ಲ ಕೊಟ್ಬಿಡ್ತಾರೆ ಅವರು. ಸೊ ಮನೆಗೆ ತೋರಿಸ್ಬಿಟ್ಟು ಪೂಜೆ ಮಾಡ್ತೀನಿ. ಎಸ್ ಗೈಸ್, ಇದೊಂದು ಬ್ಯೂಟಿಫುಲ್ ಆದ ಫೋಟೋ ಫ್ರೇಮ್. ಆ್ಯಂಡ್ ನಮಗಂದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಅವ್ರಿಗೂ ಕೂಡ ನಾನು ಮೆಸೇಜ್ ಮಾಡಿ ಹೇಳಿದೆ, ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದೀರಾ ಅಂದ್ಬಿಟ್ಟು. ಫುಲ್ ಶೈನಿಂಗ್ ಶೈನಿಂಗ್ ಆಗಿದೆ, ಈ ರೀತಿ ಇದೆ. ಆ್ಯಂಡ್ ಇದೊಂದು ಇವಾಗ ಸ್ವಿಚ್ ಹಾಕೋಣ.
ಆನ್ ಮಾಡಿ, ಆನ್ ಆನ್ ಮಾಡೋಕೆ ಹೋಗು.
ಕೊಡಪ್ಪ. ಚೀನಿ ಹಾಕಿ.
ನಾನು ಹಾಕ್ತೀನಪ್ಪ.
ಹಾಂ, ಓಕೆ.
ಇಲ್ಲ, ಬನ್ನಿ.
ಹಾಗೆ ಇರಬೇಕು ಬ್ರೇಕ್.
ಬ್ರಿಕ್.
ಇದು ಇದಾಕಲ್ಲಿ.
ಬ್ರಿಕ್. ಬ್ರಿಕ್.
ಚೀನಿ ಇಷ್ಟ ಆಯ್ತಾ ನಿಮಗೆ?
ಹ್ಞೂ.
ಆ್ಯಂಡ್ ಅಪ್ಪು ಅಳ್ತಾ ಇದ್ದ ಅಂದಲ್ಲ, ಅವರು ಬಾಟಲ್ ಮತ್ತು ಪಿಲ್ಲೋ ಹೇಳಿದರು ಅಂದಲ್ಲ, ಸೊ ಅದು ಮೇ ಬಿ ನಾಳೆ ಬರ್ಬೋದು, ಒಂದು 2 ಡೇಸ್ ಅಂತ ಹೇಳಿದರು.
ಸುಮ್ಮನೆ.
ಮೇ ಬಿ ನಾಳೆ ಅದೂ ಬರುತ್ತೆ, ತೋರಿಸ್ತೀನಿ ನೋಡಿ ಗೈಸ್.
ನಂದು ಇದು.
ಚೀನಿ ಹಂಗೆ ಇಟ್ಕೋ, ಫೋನ್ ಫೋಟೋ ತೆಗಿತೀನಿ.
ನಾನು ಹಿಡ್ಕೋತೀನಿ ಬಿಡು.
ಹ್ಞೂ.
ಈ ರೀತಿ ಇದೆ ಗೈಸ್, ತುಂಬ ಚೆನ್ನಾಗಿದೆ. ಎರಡಕ್ಕೂ ಒಂದೇ ಫೋಟೋ ಕೊಟ್ಬಿಟ್ವಿ ಅನ್ನಿಸ್ತು. ಈ ಥರ ಅಂತ ಅಂದಿದ್ದಿದ್ರೆ ನಾನು ಬೇರೆ ಬೇರೆ ಕಳಿಸ್ತಾ ಇದ್ದೆ ಅವರಿಗೆ. ಸೊ ಬಟ್ ಚೆನ್ನಾಗಿದೆ, ಇಷ್ಟ ಆಯಿತು ನಮಗೆ.
ಫುಲ್ ಸರ್ಪ್ರೈಸ್ ಆಗಿತ್ತು ನಮಗೇನೆ.
ಹೌದು, ನಮಗೆ ಫುಲ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಅವರೇ ಯಾಕಂದರೆ ನಮಗೆ ಸೆಲೆಕ್ಟ್ ಮಾಡಿ ಅವರೇ ಕಳಿಸೋದು, ಚೆನ್ನಾಗಿ ಕಳಿಸಿರ್ತಾರೆ ನಮಗೆ. ಆ್ಯಂಡ್ ಇದು ಅಷ್ಟೇ, ನಾವು ಇಲ್ಲಿವರೆಗೂ ನಾವಿಬ್ಬರದ್ದು ಒಂದು ಫೋಟೋ ಫ್ರೇಮು ನಾವು ಮಾಡಿಸ್ಕೊಂಡಿಲ್ಲ. ನೋಡಿದ್ರೆ ಇದು ಫಸ್ಟ್ ಫೋಟೋ ಫ್ರೇಮ್ ಅಂತಲೇ ಹೇಳ್ಬೋದು ನಮಗೆ. ಸೊ ನಿಮಗೇನಾದರೂ ಬೇಕಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಬೈನ ಮಾಡಿ.
ಬಿಡು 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 ಬಾ.
ಇವಾಗ ಪೂಜೆ ಮಾಡ್ತೀವಿ ನಾವು. ಪ್ರಮೋದ್ ಅವರು ನಾನು ಸ್ನಾನ ಮಾಡ್ಕೊ ಬಂದುಬಿಡಲಿ, ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ನಾನು ಚಕ ಚಕ್ ಅಂತ ರೆಡಿ ಆದೆ. ಇವಾಗ ಪೂಜೆನ ಮಾಡಬೇಕು. ರೀ ಮಾಡಿ, ನೀವೇ ಮಾಡಿಬಿಡಿ, ನಾನೇನು ಮಾಡಿದ್ರೆ ಸಲ್ಲದೂ ಇಲ್ಲ ಅಲ್ವಾ? ನಾವು ಪೂಜೆ ಮಾಡಿದ್ರೂ ಸಲ್ಲಲ್ಲ ಗೈಸ್ ನಮಗೆ ಈ ಟೈಮಲ್ಲಿ. ಅದಕ್ಕೆ ನಾನು ಜಾಸ್ತಿ ಇವಾಗ ಇತ್ತೀಚೆಗೆ ಪೂಜೆ ಮಾಡೋಕ್ಕೆ ಹೋಗಲ್ಲ. ನನಗೇನಾರು ಮನ್ಸಿಗೆ ನೆಮ್ಮದಿ ಇಲ್ಲ ಅನ್ನಿಸ್ದಾಗ ಒಂದು ಕರ್ಪೂರ ಹಚ್ತೀನಿ, ಹಚ್ಬಿಟ್ಟು ಬೇಡ್ಕೋತೀನಿ ಅಷ್ಟೇ.
ಇರು ಇರು ಇರು.
ಹ್ಞೂ, ಪೂಜೆ ಮಾಡು.
ಹ್ಞೂ ಮಾಡಿ.
ಹ್ಞೂ ಬನ್ನಿ, ಅಷ್ಟೇ. ಪಪ್ಪ ಪೂಜೆ ಮಾಡಬೇಕು, ಬನ್ನಿ. ನಾನು ಇವಾಗ ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟಿದ್ದೆ. ಸೊ ಅದು ಕ್ಲಿಪ್ಪಿಂಗ್ಸು ಸ್ವಲ್ಪ ಹಿಂದೆ ಮುಂದೆ ಆಗೋಗಿದೆ. ಆ್ಯಂಡ್ ಇದು ನಾನು ಎಕ್ಸಿಬಿಷನಲ್ಲಿ ತಂದಿದ್ದು, ತುಂಬ ಚೆನ್ನಾಗಿ ಬರ್ತಾಯಿದೆ ರಂಗೋಲಿ. ಸ್ವಲ್ಪ ದೊಡ್ಡದೇ ಬೇಕು ಅಂದ್ಬಿಟ್ಟು ತಂದಿದ್ದಿದ್ದು, ತುಂಬ ಚೆನ್ನಾಗಿ ಬಂತು. ಬಟ್ ಇವತ್ತು ಸಿಕ್ಕಾಪಟ್ಟೆ ಮಳೆ ಗೈಸ್. ನಾನು ಹೇಳ್ತಾ ಇದ್ದೆ ಪ್ರಮೋದ್ ಅವ್ರಿಗೆ, ಇವತ್ತು ನಾನು ಆ ರಂಗೋಲಿ ಬಿಟ್ಟಿರೋದಕ್ಕೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ ಅಂದ್ಬಿಟ್ಟು. ಇಲ್ಲಿ ಅಪ್ಪು ನಂದು ಪ್ರಮೋದ್ ಅವ್ರ ಫೋಟೋಗೆ ದೃಷ್ಟಿ ತೆಗಿತೀನಿ ನೋಡಮ್ಮ, ವೀಡಿಯೋ ಮಾಡಮ್ಮ ಅಂತ ಹೇಳ್ತಾ ಇದ್ದ. ಆಮೇಲೆ ಪ್ರಮೋದ್ ಅವರು ಪೂಜೆ ಶುರು ಮಾಡಿದರು. ನಾನು ಅದು ಫೋಟೋ ಫ್ರೇಮ್ದೆಲ್ಲ ಹಾಕಿದ್ನಲ್ಲ ಕ್ಲಿಪ್ಪಿಂಗ್ಸು, ಆಚೆ ಈಚೆ ಆಯಿತು ಸ್ವಲ್ಪ ಅಷ್ಟೇ. ರಂಗೋಲಿ ವಿಡಿಯೋ ಫಸ್ಟೇ ತೆಗ್ದಿಟ್ಕೊಂಬಿಟ್ಟಿದ್ವಿ. ನಾನು ಇದೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಫ್ರೆಶಪ್ ಆಗೋಣ ಅಂತ ಹೋಗಿದ್ದು. ಹೊರಗಡೆ ಒಂದು ತೊಳ್ಕೊಡ್ತೀನಿ, ಇನ್ನು ಮಿಕ್ಕಿದ್ದು ದೇವ್ರ ಮನೆ ಒಳಗಡೆ ಎಲ್ಲ ಪ್ರಮೋದ್ ಅವರು ಸ್ನಾನದಿಂದ ಬಂದು ಎಲ್ಲ ರೆಡಿ ಮಾಡ್ಕೋತಾರೆ. ಇದೇನೋ ಇವತ್ತು ಬೇರೆ ಥರ ಮಾಡ್ತಾಯಿದ್ರು. ಇದನ್ನು ಎಲ್ಲಿ ಯೂಟ್ಯೂಬಲ್ಲೋ ಎಲ್ಲ ನೋಡಿದ್ದು ನಾವು. ಸೊ ಈ ಥರ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಮನೆಗೆ ಮಾಟ ಕೂಟ ಅದು ಇದು ಮಾಡಿಸ್ತಾರಲ್ಲ, ಸೊ ಆ ಥರ ಏನಾದರೂ ಮಾಡಿಸಿದ್ರೆ ಅದೆಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾರೆ ಅಂತ. ಸೊ ನಾನು ನೋಡಿದ್ದೆ ವಿಡಿಯೋದಲ್ಲಿ, ತೋರಿಸ್ಲೋ ಬೇಡವೋ ಅಂದೆ. ಇದೆಲ್ಲರ ಮನೇಲೂ ಕಾಮನ್ ಚೀನಿ ಮಾಡೋದು, ಏನಿಲ್ಲ ತೋರಿಸು ಅಂತಂದರು. ಇಡೀ ಮನೆಗೆ ಇದನ್ನು ತೊಗೊಂಡೋಗಿ ಸೊ ಈ ರೀತಿ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಇದು ಮಾರ್ನಿಂಗ್ ಟಿಫನ್ನು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡು ಆ್ಯಡ್ ಮಾಡು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. Because ಈ ಥರ ಬಾತ್ನ ನಾವು ಮಾಡ್ತಾ ಇರಲಿಲ್ಲ ಮುಂಚೆ, ಬಿಫೋರ್ ಪ್ರೆಗ್ನೆನ್ಸಿ ಮಾಡ್ತಾ ಇರಲಿಲ್ಲ. ನಾರ್ಮಲಾಗಿ ಟೊಮೆಟೊ ರೈಸ್ ಬಾತ್ ಮಾಡೋದು ಮುಗಿಸೋದು ಈ ಥರ ಮಾಡ್ತಿದ್ವಿ. ಇವಾಗ ಇಷ್ಟೆಲ್ಲ ತರಕಾರಿ ಹಾಕದೆ ಅವರು ನನಗೋಸ್ಕರ. ಮತ್ತು ನನಗೆ ಇವಾಗ ಈ ಟೈಮಲ್ಲಿ ಬೀಟ್ರೋಟ್ನ ಹಾಕಿ ರೈಸ್ ಬಾತ್ನ ಮಾಡಿದ್ರೆ ಸಿಕ್ಕಾಪಟ್ಟೆ ನಂಗೆ ಇಷ್ಟ ಆಗ್ತಿದೆ. ಅದಕ್ಕೋಸ್ಕರ ಜಾಸ್ತಿನೇ ತರಕಾರಿ ಹಾಕ್ತಾರೆ. ಇವಾಗ ತಿಂತೀನಿ, ಅವಳಿಗೋಸ್ಕರ ಅಲ್ಲ ಅಂದ್ರೂ ಮಗುಗೋಸ್ಕರನಾದರೂ ತಿಂತಾಳೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತರಕಾರಿ ಹಾಕೋಕ್ಕೆ ಇವಾಗ ಶುರು ಮಾಡಿಬಿಟ್ಟಿದ್ದಾರೆ. Because ನನಗೆ ಬ್ಲಡ್ ಕಡಿಮೆ ಆಗಿದೆ ಅಂತ ಹೇಳಿದ್ಮೇಲೆ ಭಯ ಆಗೋಗಿತ್ತು. ಸೊ ನೆಕ್ಸ್ಟ್ ಮಂತ್ಗೆ ಜಾಸ್ತಿ ಆಗಲಿಲ್ಲ ಅಂದರೆ ಬ್ಲಡ್ ಹಾಕಬೇಕು ಅಂತ ಹೇಳಿದ್ರಲ್ಲ, ಆ ಭಯದಿಂದನೇ ನಾನು ಇವಾಗ ಹೆಚ್ಚಿಗೆ ಫ್ರೂಟ್ಸ್ ತಿಂತಾಯಿದ್ದೀನಿ, ವೆಜಿಟೇಬಲ್ಸ್ನ ತಿಂದು ನನ್ನ ಬ್ಲಡ್ನ ನಾನೇ ಇನ್ಕ್ರೀಸ್ ಮಾಡ್ಕೋತಾ ಇದ್ದೀನಿ. ಸೊ ಖುಷಿ ಆಗುತ್ತೆ. ಇಂಪ್ರೂವ್ ಆಗಿಲ್ಲ ಅಂದಿದ್ರೆ ಅಯ್ಯೋ ಬ್ಲಡ್ ಹಾಕ್ಸ್ಕೋಬೇಕಿತ್ತಲ್ಲ, ಯಾವುದೋ ಬ್ಲಡ್ಡು ಹಾಕ್ತಾರೆ, ಆ ಥರ ಎಲ್ಲ ಥಿಂಕಿಂಗು. ಆಮೇಲೆ ಕೆಲವ್ರು ಅಂತಾರೆ ಬ್ಲಡ್ ಹಾಕ್ಸ್ಕೊಂಡ್ರೆ ಇಮಿಡಿಯೇಟ್ ದಪ್ಪ ಆಗಿಬಿಡ್ತಾರೆ, ಆ ಥರ ಎಲ್ಲ ಕೇಳಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ಆ ಥರ ಆಗಬಾರ್ದು ಅಂತ ಸೊ ನಾನಿವಾಗ ತಿನ್ನೋಕ್ಕೆ ಶುರು ಮಾಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಬಾತ್. ಇವತ್ತು ನಾನೇ ಅದು ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೆ, ಬಟ್ ಏನೋ ಸಿಕ್ಕಾಪಟ್ಟೆ ನಿದ್ದೆ ಬರೋದ್ರಿಂದ ಇವತ್ತು ಎದ್ದೇಳೋಕ್ಕೆ ಆಗಲಿಲ್ಲ. 10 o'clock ಆಗೋಗಿತ್ತು ನಾನು ಎದ್ದಾಗ. ಅದಾದಮೇಲೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಸ್ಕ್ ಮಿಲನ್ ಜ್ಯೂಸು ಕುಡಿಬೇಕು ಅಂತ ಅನಿಸಿತ್ತು. ಬಟ್ ಹೊರ್ಗಡೆ ಕುಡಿಬೇಕು ಅಂತ ನಾನು ಕುಡ್ದಿರಲಿಲ್ಲ. ಆಮೇಲೆ ಪ್ರಮೋದ್ ಅವ್ರು ನಾನು ಕೊಡಿಸ್ತೀನಿ ಮಾಡ್ಕೊಳ್ಳುವಂತೆ ಅಂದ್ಬಿಟ್ಟು ಕೊಡಿಸಿದ್ರು. ತುಂಬ ಚೆನ್ನಾಗಾಗಿತ್ತು ಗೈಸ್ ಜ್ಯೂಸು. ಅಪ್ಪುನೂ ಕುಡ್ದ. ಅವನು ಮಸ್ಕ್ ಮೆಲನ್ ಜ್ಯೂಸ್ ಕುಡಿಯೋದೇ ಇಲ್ಲ, ಅವನು ವಾಟರ್ ಮೆಲನ್ ತಿಂತಾನೆ, ವಾಟರ್ ಮೆಲನ್ ಜ್ಯೂಸ್ ಕುಡಿತಾನೆ, ಸ್ವಲ್ಪ ಆರೆಂಜ್ ತಿಂತಾನೆ, ಬಿಟ್ಟರೆ ಅವನು ಯಾವ ಜ್ಯೂಸ್ನೂ ಕುಡಿಯೋದಿಲ್ಲ. ಇವತ್ತು ತುಂಬ ಇಷ್ಟಪಟ್ಟು ಕುಡ್ದ, ನನಗಂತೂ ಖುಷಿಯಾಯಿತು. ನಾವು ಇಷ್ಟಪಟ್ಟು ಕುಡ್ತೀವೋ ಇಲ್ವೋ, ಮಕ್ಕಳು ಇಷ್ಟಪಟ್ಟು ಕುಡ್ದಾಗ ಅದ್ರ ಖುಷಿನೇ ಬೇರೆ ಅಂತಾರಲ್ಲ, ಆ ರೀತಿ. ಅವನು ಇನ್ನೂ ಒಂದು ಸ್ವಲ್ಪ ಕೊಟ್ಟಿದ್ರು ಕುಡಿತಾ ಇದ್ದ, ಅಷ್ಟು ಸಕ್ಕತ್ತಾಗಿ ಮಾಡಿದ್ದೆ. ಮತ್ತು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದ್ದೆ, ಅದಕ್ಕೆ ಅವನಿಗೆ ಫುಲ್ ಅಟ್ರ್ಯಾಕ್ಷನ್ ಆಗಿ ಕುಡಿದ್ಬಿಟ್ಟ ಅನಿಸುತ್ತೆ. ನಿಮ್ಮ ಮನೇಲೂ ಮಕ್ಕಳಿದ್ರೆ ಈ ರೀತಿ ಟ್ರೈ ಮಾಡಿ ನೀವು. ಕೊನೆಗೆ ಅದನ್ನು ಅವನು ಪೀಸ್ ಮಾಡಿ ಇಟ್ಟಿದ್ನಲ್ಲ ಗೈಸ್, ನಾನು ಅದನ್ನು ಮಾವಿನಕಾಯಿ ಅಂದ್ಕೊಂಡು ಅದನ್ನೇ ತಿಂತಾ ಇದ್ದ ಅವನು. ಅಮ್ಮ ತಗೊಮ್ಮ ತಿನ್ನಮ್ಮ ಚೆನ್ನಾಗಿದೆ ಅಂದ್ಕೊಂಡು. ಸೊ ನಾವೆಲ್ಲ ಗ್ಲಾಸ್ ಎತ್ಕೊಂಡ್ಮೇಲೆ ಅವನು ಕುಡೀಲಿ ಅನ್ನೋದಕ್ಕೋಸ್ಕರನೇ ಮತ್ತು ಇನ್ನೊಂದು ಥರ ಡೆಕೋರಾಗಿ ನಾನು ಅದನ್ನು ಜೋಡಿಸಿದ್ದೆ. ಸೂಪರ್ ಸೂಪರ್ ಅಂದ್ಕೊಂಡು ಅವನು ಎಂಜಾಯ್ ಮಾಡ್ದ. ಅವನು ಕುಡಿತಾ ಇದ್ರೆ ನನಗೇನೋ ಒಂಥರ ಖುಷಿ ಗೈಸ್. ಅವನು ಊಟನೂ ಮಾಡಲ್ಲ ಸರಿಯಾಗಿ, ಏನೂ ಮಾಡಲ್ಲ, ಹೊರಗಡೆ ಫುಡ್ ಆದರೆ ಮಾತ್ರ ತಿಂತಾನೆ, ಅದಕ್ಕೆ ನಮಗೆ ಬೇಜಾರಾಗುತ್ತೆ.
ಎಸ್ ಗೈಸ್, ರೆಡಿ ಆದೆ, ಇವಾಗ ಹೊರಡಬೇಕು. ಅಪ್ಪು ದೇವ್ರ ಮನೆ ಬಾಗ್ಲಿಗೆ ಸರ್ರಿ ಹೊಡ್ಕೊಂಡ. ಕೊಟ್ಟಿದ್ದೀನಿ ನಾಲ್ಕು ಬಿಕ್ಕಿಯಾಗಿ. ಕುತ್ಕೋ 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 ಅಂದರೂ ಕೇಳಲ್ಲ, ಸುಮ್ಮನೆ ದಡ್ಗರಿತಾ ಇರ್ತಾನೆ. ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅಲ್ಲೆಗೆದು ಇಲ್ಲೆಗೆದು ಮಾಡ್ತಾ ಇರ್ತಾನೆ. ಸರಿ ಕೊಟ್ಟಿದ್ದೀನಿ.
ಇಲ್ಲ, ದೀಪ
ದೀಪ ಮನೇಲಿ ಉರ್ಬಾರ, ಇವಾಗ ತಾನೇ ಪೂಜೆ ಮಾಡಿದ್ದೀವಿ, ಅದಕ್ಕೆ ದೇವಸ್ಥಾನ. ಇಲ್ಲ, ಅವತ್ತು ನಮ್ಮ ಅಪ್ಪನ ದೀಪ ಹುರಿದು ಬಿಟ್ಟಿದ್ನಲ್ಲ.
ಅವತ್ತು ಹೊಡ್ಕೊಂಡ.
ಸೊ ಎಸ್ ಗೈಸ್, ಬನ್ನಿ ಹೊರಡೋಣ, ಟೈಮ್ ಆಯಿತು 4 ಗಂಟೆ. ಅವ್ರು 3 ಗಂಟೆಗೆ ಹೇಳಿದ್ರು, ಆಮೇಲೆ ಕಾಲ್ ಮಾಡಿ 1 ಅವರ್ ಲೇಟ್ ಆಗುತ್ತೆ, 4 ಓ ಕ್ಲಾಕಿಗೆ ಬನ್ನಿ ಅಂದರು.
ಇಲ್ಲ, ಹ್ಞೂ ನೋಡ್ತಾನಂತೆ. ಹ್ಞೂ ನೋಡ್ರಿ, ಹ್ಞೂ ನೋಡಿ ಹೆಂಗೆ ಹೊಡ್ಕೊಂಡವನೆ ಇಲ್ಲಿ.
ಸೊ 4 ಓ ಕ್ಲಾಕ್ ಹಾಕಿದ್ರು ನಾವು ಹೊರಟೇ ಇಲ್ಲ, ಇನ್ನೂ ಊದ್ಕೋಬೇಕಿತ್ತು.
ಕೂದ್ಲು ಹಿಡ್ಕೋಬೇಕಿತ್ತು ದ್ವಾಸಿಗೆ.
ನಿನ್ನ ಬುದ್ಧಿನೇ ಬರಲ್ಲ ಬಿಡು. ಏನಂದಲ್ಲ ಫಮ್ಮಿಯವನು?
ಅಪ್ಪ ನೋಯ್ತೈತೆ.
ಆಯ್ತಾಯ್ತು, ಇನ್ನೂ ದೊಡ್ಡ ಕೂತ್ಕೋಬೇಕಿತ್ತು.
ಸಾಕು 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 ಅಷ್ಟು.
ಯಾರು ದೇವ್ರ ಮನೆ ದೀಪ ಉರ್ಬರ? ದೀಪದ ಬಗ್ಗೆ ಕೇವಲವಾಗಿ ಮಾತಾಡೋರು, ದೀಪನ ನಿಂತರ ಉರ್ಬೋರು, ಯಾವ್ದಾರು ದೇವ್ರ ಶಿಕ್ಷೆ ಕೊಟ್ಟೇ ಕೊಡುತ್ತೆ, ಕೊಟ್ಟೇ ಕೊಡುತ್ತೆ. ನಾನೇ ಬರಲ್ಲ? ನಿಜನ ಸುಳ್ಳಪ್ಪಮ್ಮಿ?
ಹೌದು, ಬಾಯ್ ಮುಚ್ಚ. ಹ್ಞೂ ಅಷ್ಟು. ಹ್ಞೂ ಈಗ ನಾವು ವಾಪಸ್ ಬರೋಷ್ಟರಲ್ಲಿ ಗಾಯ ಮಾಯ ಆಗ್ಬಿಡ್ಬೇಕು. ಬಿಡ್ಬಿಟ್ಬೇಡ, ನೀನ್ ಬಿಟ್ಬೇಡ. ಅದು ನೋಯ್ಲಿ ಅಂತಾನೆ ಇದು ಹೋಗ್ಬಾರ್ದು, ಅದೆಲ್ಲ ಊದ್ಕೊಂಡ್ರೆ.
ಗೈಸ್, ವಿಡಿಯೋ ಆನ್ ಮಾಡಿರೋದಕ್ಕೆ ಅಳ್ತಾ ಇಲ್ಲ ಅವನು. ವಿಡಿಯೋ ಕಟ್ಟಾದ್ಮೇಲೆ ಎಷ್ಟು ಅಳ್ತಾನೆ ಗೊತ್ತಾ? ಹೊರಡೋಣ ಪಮ್ಮಿ.
ಹ್ಞೂ
ಇಲ್ಲ ಆಯ್ತು ಬಿಡು ಅನ್ನಂದ್ರೆ ನಂಗೆ ಅಲ್ಲಿ ಶೂಟ್ ಮಾಡ್ತಾವಲ್ಲ, ನಂಗೆ ತೊಂದರೆ ಕೊಡಬಾರ್ದು ನೀನು. ಬೆಳ್ಳುಪ್ಪ.
ನಡಿ, ಕಾರ್ತಿ ಕೊಡ್ತೀನಿ ನಡಿ.
ಬಟ್ಟೆ ತಗೊಂಡು ಒರೆಸು ಅಂತ ಅನ್ನೀರಿ ನನಗೆ.
ಹ್ಞೂ
ಅಪ್ಪು ಏನು ಮಾಡ್ತಾಯಿದ್ದೆ ಹೇಳು? ದೀಪ ಉರ್ಬೇಕು.
ಅಪ್ಪು ಇವಾಗ ಅಮ್ಮ ಏನು ಹೇಳುತ್ತೆ? ಎಸ್ ಗೈಸ್ ಹೊರ್ಟ್ವಿ. ಹಾಂ ಹೇಳ್ಬಿಡು.
ಇರ್ರಿ ಇರ್ರಿ, ಅದೆಲ್ಲ
ಎಸ್ ಕೈ ಹೋಗ್ತೀವಿ.
ಹ್ಞೂ
ಹೊರಟ್ವಿ, ಊದ್ಕೊಂಡೈತೆ ಹಣೆ. ಏ ಅಪ್ಪು ಹೇಳು, ಏನು
ಏ
ಕಣ್ಣು ಕಣ್ಣು ಮುಚ್ಕೊಂಡು ಓಡಾಡ್ತೀನಿ, ಅದಕ್ಕೆ ಡಗ್.
ಕೊಡ್ಕಂಡೆ? ಮತ್ತು ಪಪ್ಪ ಯಾಕೆ ದೀಪ ಉರ್ಬೇಕು ಹೋಗಿದೆ ಅಂತದೇ ಚಿರಿ?
ನನ್ಗಂಗ ದೀಪ ಉರ್ಬೇಕು ಹೋಗಿದ್ದ ಅಲ್ಲಿ ಇದ್ರ ಹತ್ರ, ದೇವ್ರ ಮನೆ ಹತ್ರ, ಅದಕ್ಕೆ ನಿಂಗೆ ಸರಿಯಾಗಿ ಹೊಡೆದೈತೆ ಅಂದೆ ನಾನು.
ಹ್ಞೂ ಅಂದ.
ಹ್ಞೂ ಅಂದ.
ನೀನೇನು ಮಾಡ್ತಿದ್ದೆ ನಿಜ ಹೇಳು, ಏನು ಕೊಡಿತು?
ನಾನು ಕಣ್ಣು ಮುಚ್ಕೊಂಡು ಓಡಾಡ್ತಿದ್ದೆ.
ಕಣ್ಣು ಕೊಟ್ಟಿರೋದು ಯಾಕೆ ಹೇಳು ದೇವರು? ಕಣ್ಣು ಬಿಡು ದೊಡ್ಡದಾಗೆ, ನಿನ್ನ ಕಾಲು ಕೈ ಸರಿ ಇಲ್ಲ, ಬೀಳ್ತಿರ್ತೀಯ ಅಂತ.
ಓ, ಇಲ್ಲಿ
ಏನು?
ಅವ್ರು ಯಾರೋ ಇದು ದೇವಸ್ಥಾನಕ್ಕೆಲ್ಲ ಹೋಗಿರ್ಬೇಕು. ಏನು ಇದಕ್ಕೇನೆ ಇದು ಮಾಡ್ಬಿಡ್ತಾರೆ.
ಹಣೆ ತುಂಬ ಇದು ಮಾಡ್ಕೊಬಿಟ್ಟವನು.
ಹಣೆ ತುಂಬ ಅಲ್ಲ, ಸ್ಕೂಟ್ರಿಗೆ.
ಪಮ್ಮಿ, ಹಂಗೆ ಹೊಟ್ಟೆ ಹಿಡ್ಕೊತಾ ಇದ್ದೆ, ನಗಿಸ್ಬೇಡ.
ಮಾರಿ ಹಬ್ಬ ಮಾಡ.
ಏನಂಗೆ ಲಾಕ್ ಆಗ್ತಾ ಇದೆ.
ಇವತ್ತು ಅಮಾವಾಸ್ಯೆ ಬೇರೆ.
ಏನು ನಕ್ಕಿ ನಕ್ಕಿ ಸಾಕಾಯ್ತೈತಿ ಇವತ್ತು. ಯಪ್ಪ, ನಂಗೆ ಬೇರೆ ನಗಕ್ಕೆ ಬೇರೆ ಆಗಲ್ಲ ಗೈಸ್ ಇವಾಗ. ಯಪ್ಪ.
ಅಪ್ಪು ಸ್ಕೂಲ್ಗೆ ಹೋಗಿರ್ಬೇಕಾದ್ರೆ ನಾವು ಫುಲ್ ಸೈಲೆಂಟ್ ಮನೇಲಿ, ಏನು ಮಾತಾಡಲ್ಲ ನಾವು.
ಅಪ್ಪು ಬಂದ್ಬಿಟ್ರಂತೂ ನಕ್ಕಿ ನಕ್ಕಿ ಹೊಟ್ಟೆ ನೋವು ಬಂದೋಗ್ಬಿಡುತ್ತೆ. ಇಷ್ಟು ನಗಿಸ್ತಾನೆ ಬಂದು.
ಬೇಡನೆ ಹೇಳ್ಬಿಟ್ರೆ.
ಅಪ್ಪು.
ಬೇಬಿ ಚಿನ್ನಮ್ಮ, ದೇವನಾಕಿ ಕರಮ್ಮ.
ಹ್ಞೂ.
ಫಸ್ಟಿಂದಲೂ.
Don't worry baby Chinnamma, ಬತ್ತೋಡೆವನಾಕಿ ಕರಮ್ಮ.
rhymes ಹೇಳು.
ಸೂರ್ಯನಾಥ ಹೇಳ್ತಾನೆ, ಕಿಚ್ಚುಡ್ತಾನೆ ಸೂರ್ಯ, don't worry baby ಅಂತ.
ಆಯ್ತಲ್ಲ ಕಣ್.
ಇದು ಆ್ಯಂಟ್ ಅಂಡ್ the grasshopper ಹೇಳು. One day.
And one day ant and grasshopper.
ಹಾಂ ಹಾಂ, the ant. ಹಾಂ, ಹೇಳು.
One day
ಹಾಂ, the ant going around.
the ant going the round.
Going around.
Round.
Around.
Guys, ಹೇಳ್ತಾನೆ, ನಾಟಕ ಹೊಡಿತಾನೆ, ಸುಮ್ಮನೆ ರೇಗ್ಸೋದು. ಆಲ್ಮೋಸ್ಟ್ ಅವನ್ನೆಲ್ಲ ಹೇಳ್ತಾನೆ ಅವನು.
ಅಂತಾರಲ್ಲ ಅಂತಾರಲ್ಲ.
ನಾವು ಶೂಟ್ ಇತ್ತಲ್ಲ, ಆ ಪ್ಲೇಸ್ಗೆ ಬಂದ್ವಿ. ಆ್ಯಂಡ್ ಚೈತ್ರ ಅವರು ಕೂಡ ಅಲ್ಲೇ ಇದ್ದರು. ಸೊ ನೀವೇನಾದರೂ ಮಾತಾಡಿ ಅಂದ್ಕೊಂಡು ಹಂಗೆ ಮಾತಾಡ್ಸಿದ್ವಿ. ಎಷ್ಟು ಸ್ವೀಟಾಗಿ ಮಾತಾಡ್ತಾರೆ ನೋಡಿ. ನನಗೆ ಆಲ್ಮೋಸ್ಟ್ 1 ಇಯರಿಂದ ಪರಿಚಯ ಅನಿಸುತ್ತೆ, 1 year, 1.5 year. And ತುಂಬ ಫ್ರೆಂಡ್ಲಿ. ನಾನು ಅವರು ಕಾಲಲ್ಲಿ ಜಾಸ್ತಿ ಮಾತಾಡ್ತಾ ಇರ್ತೀವಿ. ಆ್ಯಂಡ್ ಡೈರೆಕ್ಟಾಗಿ ಸಿಕ್ತಾಗ್ಲೂ ಫುಲ್ಲು ಜಾಸ್ತಿನೇ ಮಾತಾಡ್ತೀವಿ. ಆಮೇಲೆ ರಮ್ಯಾ ಸಿಸ್ ಕೂಡ ಬಂದರು.
ಮಾತಾಡಿ.
ಏನ್ ಮಾತಾಡೋದು?
ಕೇಳಿಸೋದು ಇಲ್ಲ.
ಆಫ್ಟರ್ ಸೋ ಲಾಂಗ್ ಟೈಮ್ ಭೂಮಿಕಾ ಅವ್ರನ್ನ ಮೀಟ್ ಮಾಡಿದೆ. ಇನ್ನೇನು ಎಷ್ಟು ಮಂತ್ಸ್ ಆಗಿದೆ ಭೂಮಿಕಾ ನಿಮಗೆ?
7.5.
7.5 ಮಂತ್ಸ್ ಆಗಿದೆ. ಇನ್ನು 1.5 ತಿಂಗಳಲ್ಲಿ ಮಗುನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಮೇ ಬಿ ನೆಕ್ಸ್ಟ್ ಮಗು ಆದ್ಮೇಲೆ ಸಿಗ್ತೀನಿ ಅನ್ಸುತ್ತೆ. ಯಾಕಂದ್ರೆ ಸಿಗ್ತಿರೋದು ಒಂದು 6 ತಿಂಗಳು ಒಂದ್ಸಲಿ ಅಲ್ವಾ? ನಾವು ಬರೀ ಫೋನ್ ಕಾಲಲ್ಲಿ ಜಾಸ್ತಿ ಇರ್ತೀವಿ.
ಹೌದು.
6 ಮಂತ್ಸ್ ಆದ್ಮೇಲೆ ಸಿಗ್ತಿದ್ದಾರೆ ಇವಾಗ. ಅವಾಗ ಪ್ರೆಗ್ನೆಂಟ್ ಆಗಿರಲಿಲ್ಲ, ಇವಾಗ ಪ್ರೆಗ್ನೆಂಟ್ ಆಗಿದ್ದಾರೆ.
ಏನಪ್ಪ?
ಆ್ಯಂಡ್ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ತುಂಬ ಚೆನ್ನಾಗಿ ಕಂಟೆಂಟ್ ಮಾಡ್ತಿದ್ದೀರಾ. ಸೊ ಈ ಥರ ಟೈಮಲ್ಲೂ ಕೂಡ ಅವ್ರು ಅಷ್ಟೇ ಡೆಡಿಕೇಶನ್ ಇಟ್ಟು ಮಾಡ್ಕೊಡ್ತಿದ್ದಾರೆ.
ಹೌದಾ?
ಪ್ರತಿಯೊಂದು ಕಂಟೆಂಟು ಬಿಡಬಾರ್ದು ಅಂತ ಪ್ರತಿದಿನ ವಿಡಿಯೋಸ್ ಹಾಕ್ತಿದ್ದಾರೆ. ಇವನ್ ನನ್ನ ಕೈಯಲ್ಲೇ ಆಗಿಲ್ಲ ಅದು.
ನಾನು ಹೇಳಿದ್ರೆ ಅವ್ರು ಕೇಳಲ್ಲ.
ಸೊ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು.
ನಾನು ಎಷ್ಟು ಸಲ ಹೇಳಿದ್ದೀನಿ, ಅವ್ರು ಕೇಳಲ್ಲ.
ಇನ್ ಮುಂದೆ ಕೇಳ್ತೀನಿ ಭೂಮಿಕಾ ಮಾತು, ನಾನು ಯಾವ್ದು ತಪ್ಸಲ್ಲ. ಇನ್ ಮುಂದೆ ಭೂಮಿಕಾ ಏನ್ ಹೇಳ್ತಾರೆ ಅದೇ ದಾರಿಯಲ್ಲಿ ನಡೀತೀನಿ. ಸೊ ಇಷ್ಟು ಕಷ್ಟಪಟ್ಟು ಅವ್ರು ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಇವಾಗ ರೆಸ್ಟಲ್ಲಿ ಇರೋ ಒಂದು ಟೈಮು. ಬಟ್ ಸ್ಟಿಲ್ ಅವರು ಇಲ್ಲ, ಯೂಟ್ಯೂಬ್ ಚಾನಲಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಎಫರ್ಟ್ಸ್ ಹಾಕ್ಬೇಕು ಅಂತ ಮಾಡ್ತಿದ್ದಾರೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಭೂಮಿಕಾ ಮೇಲೆ ಹೀಗೆ.
Thank you.
Thank you.
ಇದನ್ನೆಲ್ಲ ಶೂಟ್ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ರು ನನ್ನ ಬಗ್ಗೆ ಹೇಳಿ ವಿಡಿಯೋದಲ್ಲಿ ಅಂತ. ಆ್ಯಂಡ್ ಆ್ಯಕ್ಚುಲಿ ಅವ್ರಿಗೆ ಎಷ್ಟು ಹೇಳ್ತೀನಿ ನಾನು ಡೈಲಿ ವ್ಲಾಗ್ ಮಾಡಿ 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 ಅಂತ. ಸೊ ಅವ್ರು ಮಾಡೋಕ್ಕೆ ಟೈಮೇ ಇರಲ್ಲ, ಮಾಡೋದೇ ಇಲ್ಲ. ಎಷ್ಟೇ ಕೇಳಿದ್ರು ಹ್ಞೂ ಭೂಮಿಕಾ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಆಮೇಲೆ ಮಾಡೋದೇ ಇಲ್ಲ. ಆ್ಯಂಡ್ ಗುಡ್ ಹಾರ್ಟೆಡ್ ಪರ್ಸನ್, ನನಗೆ ಪರ್ಸ್ನಲ್ಲಾಗಿ ತುಂಬ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಸೊ ಆಮೇಲೆ ನಾವು ಇಲ್ಲಿ ಅಲ್ಲೇ ನಿಯರ್ ಇದ್ವಲ್ಲ ಕುವೆಂಪು ನಗರ, ಇಲ್ಲಿಗೆ ಬರ್ತಾ ಇರ್ತೀವಿ. ತುಂಬ ದಿನವೇ ಆಯಿತು ಇಲ್ಲಿ ಬಂದು. ಅದಕ್ಕೆ ಏನಾದ್ರು ತಿನ್ನೋಣ ಚಿನಿ, ನಂಗೆ ಹೊಟ್ಟೆ ಹಶ್ವಾಗ್ತಾಯಿದೆ ಅಂದರು. ಇನ್ನು ನಾನು ಬೇಡ ಅಂದರೆ ಸೊ ನನ್ನಿಂದ ಅವರಿಬ್ರಿಗೂ ಮಿಸ್ ಆಗುತ್ತೆ ಅಂದ್ಬಿಟ್ಟು ಸರಿ ಆಯಿತು ಹೋಗೋಣ ಬನ್ನಿ ಅಂದ್ಬಿಟ್ಟು ನಾನು ಕಾಫಿ ತೊಗೊಂಡೆ. ಮತ್ತು ಅವ್ರು ತೊಗೊಂಡಿದ್ರಲ್ಲ ಏನೋ ಚೀಸ್ ಪಕೋಡ ಏನೋ ತೊಗೊಂಡಿದ್ರು ಅದು. ನಾನು ಕಟ್ಲೆಟ್ ಏನೋ ಅಂದ್ಕೊಂಡೆ ಅದನ್ನು, ಬಟ್ ಚೀಸ್ ಪಕೋಡ ಅಂತ ಹೇಳಿದ್ರು ಪ್ರಮೋದ್ ಅವರು. ತುಂಬ ಚೆನ್ನಾಗಿತ್ತು. ನಾನು ಒಂದು ತಿಂದೆ. ಒಂದು ಅಪ್ಪು ಮ್ಯಾಗಿ ತೊಗೊಂಡ, ಸ್ವಲ್ಪ ತಿಂದ. ಕಾಫಿ ಬಂದ ತಕ್ಷಣ ಬಿಟ್ಟೇ ಬಿಟ್ಟ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅವನು ಕಾಫಿ ಬಂದರೆ ಅವನು ತೊಗೊಂಡಿರೋದನ್ನ ತಿನ್ನಲ್ಲ ಅಂತ ಹಾಗೆ ಮಾಡ್ದ ಅವನು. ಸೊ ಆ ಮ್ಯಾಗಿನ ನಾನು ಪ್ರಮೋದ್ ಅವರೇ ತಿನ್ನಂಗೆ ಮಾಡ್ದ. ಸದ್ಯ ಏನೂ ಆಗಿಲ್ಲ, ಇಂಡೈಜೆಷನ್ ಥರ ಏನೂ ಆಗಲಿಲ್ಲ. ಸೊ ಮನೆಗೆ ಬಂದು ಊಟ ಮಾಡಿದೆ ನಾನು ಆರಾಮಾಗಿ. ನಮ್ಮ ಮಮ್ಮಿ ಕಾಲ್ ಮಾಡಿಬಿಟ್ಟು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾ, ಇವತ್ತು ಅಮಾವಾಸ್ಯೆ ಇದೆ, ಕೈ ಮುಕ್ಕೊಂಡು ಬಾ, ಒಳ್ಳೇದಾಗುತ್ತೆ ಅಂತ ಅಂದಿದ್ರು. ಮತ್ತು ನಾನು ಹೀಟ್ ಅಂದ್ಬಿಟ್ಟು ವೀಡಿಯೋದಲ್ಲಿ ಹೇಳಿದ್ನಲ್ಲ, ಕಾಲ್ ಮಾಡಿ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ನಾನು ಡೈಲಿ ಮಸಾಜ್ ಎಲ್ಲ ಮಾಡ್ತಿದ್ನಲ್ಲ ಕೈ ಎಣ್ಣೆಯಲ್ಲಿ, ಆ ಥರ ಮಾಡ್ಕೋಬೇಕು, ಇನ್ಮೇಲೆ ಹೀಟು ಹೆವಿ ಆಗುತ್ತೆ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ನಮ್ಮ ಡ್ಯಾಡಿನೂ ಬೈತಾಯಿದ್ರಂತೆ, ಅಪ್ಪು ಪ್ರೆಗ್ನೆನ್ಸಿಲಿ ನೀನು ಗೋಬಿ ಮಾಡಿದ್ದಕ್ಕೆ ಅವಳಿಗೆ ಆ ರೀತಿ ಬೇಗ ಡೆಲಿವರಿ ಆಗಿದ್ದು, ಅವಳು ಗೋಬಿ ತಿಂದು ಬೆಳಗ್ಗೆ ಹೊತ್ತಿಗೆ ಡೆಲಿವರಿ ಆಯಿತು. ಸೊ ಇವಾಗ ಅವಳಿಗೇನು ಅದು ಇದು ತಿನ್ನು, ಹೀಟಿನ ಪದಾರ್ಥ ಅಂತ ಹೇಳಬೇಡ ಅಂದ್ಕೊಂಡೆಲ್ಲ ಹೇಳ್ತಾ ಇದ್ರಂತೆ. ಸೊ ಅದಕ್ಕೆ ನಮ್ಮ ಮಮ್ಮಿ ಹೇಳಿದ್ರಲ್ಲ ಅಂದ್ಬಿಟ್ಟು ಟೆಂಪಲ್ಗೆ ಹೋಗಿ ಅರ್ಚನೆ ಎಲ್ಲ ಮಾಡಿಸ್ಕೊಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ನಾವು ಮನೆಗೆ ಬಂದ ತಕ್ಷಣವೇ ಫುಲ್ ಜೋರಾಗೋಯ್ತು ಮಳೆ, ಏನು ದದ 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 ಅಂತ ಬರ್ತಾಯಿದೆ. ಆ್ಯಂಡ್ ಒಂದು ಪ್ರಾಡಕ್ಟ್ ಬಂದಿತ್ತು, ಅದು ಅನ್ಬಾಕ್ಸಿಂಗ್ ಮಾಡ್ಬಿಟ್ಟು ನಮ್ಮ ಮಮ್ಮಿಗೆ ತೋರಿಸ್ತಾ ಇದ್ದೆ. ಮಮ್ಮಿ ನೋಡಿ ಮಮ್ಮಿ 10,000 ಕೊಟ್ಟು ತರಿಸಿದ್ದೀನಿ ಅಂತ ಹೇಳ್ತಾ ಇದ್ದೆ. ನಮ್ಮ ಮಮ್ಮಿ ಸುಮ್ಮನೆ ಇಡು ಪ್ರಮೋಷನ್ದು ಅಂದ್ಬಿಟ್ಟು ಅಂದರು. ಸೊ ಏನು ಎತ್ತ ಅಂದ್ಬಿಟ್ಟು ನಾಳೆ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯ್ತದೆ. ಅದಕ್ಕೆ ಇವತ್ತು ಲೆಂತ್ ಆಗುತ್ತಲ್ಲ ವೀಡಿಯೋ, ಸೊ ನಾಳೆ ಓಪನ್ ಮಾಡಿ ತೋರಿಸೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.